Hello, welcome back to my YouTube channel. ಇವತ್ತು ನಾನು ಅಂಟುಂಡೆಯ ರೆಸಿಪಿಯನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು 1/4 kg ಬಾದಾಮಿಯನ್ನು ತೊಗೊಂಡು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಅಥವಾ ಮಿಕ್ಸರಲ್ಲಿ ಕೂಡ ನೀವು ಪುಡಿ ಮಾಡ್ಕೊಳ್ಬೋದು. ಮತ್ತು ಒಂದು ಕೊಬ್ಬರಿನಲ್ಲಿ ಅರ್ಧ ಭಾಗದಷ್ಟು ಒಣ ಕೊಬ್ಬರಿಯನ್ನು ತುರ್ಕೊಂಡಿಟ್ಕೊಂಡಿದ್ದೀವಿ. ಹಾಗೆ ಬಾದಾಮಿಯಷ್ಟೇ ಪ್ರಮಾಣದಷ್ಟು ಉತ್ತುತ್ತೆಯನ್ನು ತೊಗೊಂಡಿದ್ದೀವಿ. ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಬೀಜ ತೆಗೆದು ಒಳಗಡೆ ಹುಳುಗಳಿರುತ್ತೆ ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸಿ ತೆಗೆದು ಕೂಡ ಕಟ್ ಮಾಡ್ಕೊಳ್ಬೋದು ಒಣಗಿಸ್ಬಿಟ್ಟು. ನಂತರ ಕುಂಬಳಕಾಯಿ ಬೀಜ ಒಂದು 50 ಗ್ರಾಮು, 50 ಗ್ರಾಮು ಒಣ ದ್ರಾಕ್ಷಿ, ಹಾಗೆ 50 ಗ್ರಾಮಷ್ಟು ಸೌತೆಕಾಯಿಯ ಬೀಜವನ್ನು ತಗೊಳ್ತಾ ಇದ್ದೀವಿ. ಮನೇಲಿ ಏನಿತ್ತು ಅದನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀವಿ. ಹಾಗೆ ಅಂಗಡಿ ಬೆಲ್ಲವನ್ನು ತೊಗೊಂಡಿದ್ದೀನಿ ಇಲ್ಲಿ. ನಮ್ಮನೆಯಲ್ಲಿ ನಾವು ಸಹಜವಾಗಿ ಜೋನಿ ಬೆಲ್ಲ ಹಾಕ್ತೀವಿ ಎಲ್ಲ ಸಿಹಿ ತಿನಿಸುಗಳಿಗೆ. ಇವತ್ತು ಅಂಗಡಿ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೀವಿ. ನಂತರ ಒಂದು 10 ಗ್ರಾಮಷ್ಟು ಅಂಟನ್ನು ತೊಗೊಂಡಿದ್ದೀವಿ ಇಲ್ಲಿ. ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಅಲ್ವಾ, ಅಂಟು ಉಂಡೆ ಆಗಿರೋದ್ರಿಂದ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಒಣ ಶುಂಠಿಯನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಸಕ್ಕರೆ ಜೊತೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಅಥವಾ 2 ಟೀ ಸ್ಪೂನಷ್ಟು ಗಸಗಸೆಯನ್ನು ತೊಗೊಂಡಿದ್ದೀವಿ. ಇದಕ್ಕೆ ಒಂದು 4-5 ಲವಂಗ, ಒಂದೆರಡು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಜಾಯಿಕಾಯಿ, ಹಾಗೆ 1 ಟೀ ಸ್ಪೂನಷ್ಟು ಜಾಯಿಪತ್ರೆ ತೊಗೊಂಡಿದ್ದೀವಿ. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು, ನಾವು ಎಷ್ಟು ಮಾಡ್ತೀವಿ ಅದರ ಮೇಲೆ ಹೋಗುತ್ತೆ. ಹಾಗೆ ಸ್ವಲ್ಪ ಒಣ ಮೆಣಸು, ಕಾಳು ಮೆಣಸನ್ನು ತೊಗೊಂಡಿದ್ದೀವಿ. ಕಪ್ಪು ಮೆಣಸನ್ನು ಹಾಕ್ಕೊಳ್ತಾರೆ, ನಮ್ಮ ಮನೇಲಿ ಬಿಳಿ ಮೆಣಸಿತ್ತು ಅಂತ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ನೋಡೋಣ ಹೇಗೆ ಮಾಡೋದು ಅಂತ. ಮನೆಯಲ್ಲಿರುವಂಥ ತುಪ್ಪವನ್ನು ಉಪಯೋಗಿಸಿ ಮಾಡ್ತಾಯಿದ್ದೀವಿ. ಎಲ್ಲ ಪದಾರ್ಥಗಳನ್ನು ಹೀಗೆ ತುಪ್ಪದ ಒಂದೊಂದು ಸ್ಪೂನ್ ತುಪ್ಪದ ಜೊತೆ ಹುರ್ಕೊಳ್ತಾ ಹೋಗಬೇಕು. ಫಸ್ಟಿಗೆ ನಾವು ಇಲ್ಲಿ ಅಂಟನ್ನು ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದಾರೆ ಅತ್ತೆ. ಇದು ಸ್ವಲ್ಪ ಈ ಪಾಪ್ಕಾರ್ನ್ಸ್ ಆಗುತ್ತಲ್ಲ ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ. ಅದು ನೋಡ್ತಾ ಇದ್ದೀರಲ್ಲ, ಒಂಥರ ಈ ಥರ ವೈಟ್ ಕಲರಾಗಿ ಬಂತು ಅದು. ಹುರಿತಾ ಹುರಿತಾ ಎಲ್ಲ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ಆವಾಗ ಒಂದು ಹದವಾಗಿ ಎಲ್ಲ ಪದಾರ್ಥಗಳನ್ನ ಹುರ್ಕೊಳ್ಬಹುದು. ಸೊ ಅದನ್ನು ತೆಗೆದು ನಂತರ ಮತ್ತೆ ತುಪ್ಪ ಸೇರಿಸ್ಕೊಂಡು ಬಾದಾಮಿಯನ್ನು ಹುರ್ಕೊಳ್ತಾ ಇದ್ದಾರೆ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಸಣ್ಣ ಊರಿನಲ್ಲೇ ಹುರ್ಕೊಳ್ಬೇಕು, ಇಲ್ಲಾಂದರೆ ಸೀದು ಹೋಗ್ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರಿದ್ರು ಘಮ್ ಅಂತ ಇತ್ತು. ಇದಾದಮೇಲೆ ಮತ್ತೆ ತುಪ್ಪವನ್ನು ಸೇರಿಸ್ಕೊಂಡು ಬೇರೆ ಪದಾರ್ಥಗಳನ್ನ ಹುರ್ಕೊಳ್ಬೇಕು. ಈಗೆಲ್ಲ ಹಬ್ಬಗಳು ಬರ್ತಾ ಇದೆ, ಸೊ ಇದು ಈಸಿ ಆಗೋವಂಥ ರೆಸಿಪಿ, ಇದು ಟ್ರೈ ಮಾಡ್ಬೋದು.
ಏನು ಅಂದರೆ ತಕ್ಷಣ ಬೇಗ ಮಾಡ್ಕೊಳ್ಬೋದು, ಹುರಿಲಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ಬೇಕಾಗತ್ತಷ್ಟೇ. ಈಗ ಒಣ ಖರ್ಜೂರವನ್ನು ಹುರಿತಾ ಇದ್ದಾರೆ. ಅದು ಸೀದೋಗಿರೋ ಥರ ಅನಿಸುತ್ತೆ, ಅದು ಸೀದಿರಲ್ಲ, ಸಣ್ಣ ಉರಿನಲ್ಲೇ ಹುರ್ಕೊಳ್ತಾ ಇದ್ದಾರೆ. ಇದು ಅಷ್ಟೇ ಒಂದು ಸ್ವಲ್ಪ ಕಂದು ಬಣ್ಣ ಬಂತು. ನಂತರ ಇದು ಮತ್ತೆ ತುಪ್ಪ ಸೇರಿಸ್ಕೊಂಡು ಬೇರೆ ಪದಾರ್ಥವನ್ನು ಹುರ್ಕೊಳ್ಳೋದು. ಅಂದರೆ ಕುಂಬಳಕಾಯಿ ಬೀಜ ಬೇರೆ ತೊಗೊಂಡಿದ್ವಲ್ಲ ಅದೆಲ್ಲ ಒಂದು ಸತಿ ಟ್ರೈ ಮಾಡಿ. ಹೊರಗಡೆಯಿಂದ ಸ್ನ್ಯಾಕ್ಸ್ ತಂದು ನಾವು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲಿ ಮಾಡಿಟ್ಟರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಾಮಾನ್ಯವಾಗಿ ಅಪೌಷ್ಟಿಕತೆ ಅಥವಾ ಆಯಾಸ ಆಗ್ತಾ ಇರುತ್ತಲ್ಲ ಕೆಲವರಿಗೆ, ಬೆಳಗ್ಗೆ ಹೊತ್ತು ಸುಮ್ಮನೆ ಆಯಾಸ ಆಗ್ತಾ ಇರ್ತಾರೆ, ಅಂಥವ್ರಿಗೆ ಇದನ್ನು ಬೆಳಗ್ಗೆ ಒಂದು ಚಿಕ್ಕ ಉಂಡೆನ ತಿಂದು ಹಾಲು ಕುಡಿಯೋದ್ರಿಂದ ಕ್ರಮೇಣ ಕಡಿಮೆ ಆಗುತ್ತೆ, ಆ ಥರ ಸುಸ್ತಾಗೋದು ಕಡಿಮೆ ಆಗುತ್ತೆ ಅಂಟುಂಡೆ ತಿನ್ನೋದ್ರಿಂದ. ಟ್ರೈ ಮಾಡಿ, ಎಲ್ಲರೂ ಇಷ್ಟಪಟ್ಟು ತಿನ್ನೋದ್ರಿಂದ ಇದನ್ನು ಮನೇಲಿ ಮಾಡಿಡಬಹುದು. ದ್ರಾಕ್ಷಿಯನ್ನು ಹುರ್ಕೊಳ್ತಾ ಇದ್ದಾರೆ. ಹುರಿಲಿಕ್ಕೆ ಸ್ವಲ್ಪ ಟೈಮ್ ಬೇಕು, ಉಂಡೆ ಕಟ್ಲಿಕ್ಕೆ ಬೇಗ ಆಗಿಬಿಡತ್ತೆ. ಇದೆಲ್ಲ ಹುರ್ಕೊಂಡಾದಮೇಲೆ ಕಡೆಗೆ ನಾವು ಬೆಲ್ಲವನ್ನು ಕಾಯಿಸ್ಕೊಳ್ಬೇಕು. ಇದೇನು ಗೊತ್ತಾ, ಏಲಕ್ಕಿ, ಜಾಯಿಕಾಯಿ, ಜಾಯಿಪತ್ರೆ ಎಲ್ಲ ತೊಗೊಂಡಿದ್ವಲ್ಲ, ಇದನ್ನು ಹುರ್ಕೊಂಡು ತಣ್ಣಗಾದ್ಮೇಲೆ ಸ್ವಲ್ಪ ಪುಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಬ್ಲೆಂಡ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಅದು ಸರಿಯಾಗಿ ಪುಡಿ ಆಗಲ್ಲ. ಅದಕ್ಕೆ ಇದನ್ನು ಸಪ್ರೇಟ್ ಇಟ್ಕೊಳ್ತಾ ಇದ್ದೀವಿ, ಕಡೆಗೆ ಪುಡಿ ಮಾಡೋಣ ಅಂತ ಅಂದ್ಬಿಟ್ಟು. ಮತ್ತು ಡಯಾಬಿಟೀಸ್ ಇರೋರು ಇದನ್ನು ಸ್ವಲ್ಪ ಕಡಿಮೆ ತಿನ್ನಬೇಕಾಗತ್ತೆ.
ಕಡೆಗೆ ನಾನು ಇಲ್ಲಿ ಒಣ ಕೊಬ್ಬರಿ ಹಾಗೆ ಗಸಗಸೆಯನ್ನು ಹುರ್ಕೊಳ್ತಾ ಇದ್ದೀವಿ.
ಇಲ್ಲಿ ಒಣ ದ್ರಾಕ್ಷಿ ಮತ್ತು
ಏನಕ್ಕೆ ಅಂತಂದರೆ ಒಣ ಕೊಬ್ಬರಿ ಬೇಗ ಸೀದ್ ಹೋಗ್ಬಿಡುತ್ತೆ, ಹಾಗಾಗಿ ಎರಡನ್ನು ಒಟ್ಟಿಗೆ ಹುರ್ಕೊಳ್ತಾ ಇದ್ದೀವಿ. ಈ ಥರ ಹಬ್ಬಗಳಲ್ಲಿ ಕೂಡ ಇದು ಒಂದು ಒಳ್ಳೆ ರೆಸಿಪಿ ಆಗುತ್ತೆ, ಟ್ರೈ ಮಾಡ್ಬೋದು. ಒಳ್ಳೆ ರುಚಿ ಬರುತ್ತೆ ತುಪ್ಪ ಹಾಕಿ ಹುರಿದಿರೋದ್ರಿಂದ. ಮತ್ತು ಕಟ್ಟಲಿಕ್ಕೂ ಅಷ್ಟೇ ತುಂಬ ಈಸಿ, ಯಾಕಂದರೆ ಅಂಟೆಲ್ಲ ಇರುತ್ತಲ್ಲ, ಹಾಗಾಗಿ ಬೇಗ ಕಟ್ಬಿಡ್ಬೋದು. ಎಲ್ಲನ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಅತ್ತೆಯಲ್ಲಿ. ನಂತರ ಇದನ್ನು ಕುಟ್ಟಿ ಪುಡಿ ಮಾಡಿದ್ದನ್ನು ಹಾಕ್ತಾಯಿದ್ದೀವಿ. ಆಮೇಲೆ ತಣ್ಣಗಾದಮೇಲೆ ಎಲ್ಲ ಒಟ್ಟಿಗೆ ಪುಡಿ ಮಾಡ್ಕೊಳ್ಳೋದು. ಸಾಮಾನ್ಯವಾಗಿ ನಾವು ಹೊರಗಡೆ ತಿನ್ನೋದು ಕಮ್ಮಿ, ಮನೆಯಲ್ಲೇ ಮಾಡ್ಕೊಳ್ತಾ ಇರ್ತೀವಿ ಈ ಥರ ಏನಾದರೂ ಒಂದು. ನೋಡಿ ಎಲ್ಲ ತಣ್ಣಗಾಯಿತು, ಪುಡಿ ಮಾಡ್ತಾಯಿದ್ದಾರೆ ಅತ್ತೆ. ಪುಡಿ ಮಾಡಿಬಿಟ್ಟು ಮತ್ತೆ ಒಂದು ಸತಿ ಮಿಕ್ಸ್ ಕೊಡಬೇಕು ಚೆನ್ನಾಗಿ. ಇದಕ್ಕೆ ಕಟ್ಲಿಕ್ಕಂತೂ ತುಂಬ ಈಸಿ, ಮತ್ತು ತುಂಬ ಸಿಹಿ ಪದಾರ್ಥಗಳಿರುತ್ತೆ ಇದರಲ್ಲಿ. ಬೆಲ್ಲ ನೋಡಿ ಹಾಕ್ಕೊಳ್ಬೇಕು. ಖರ್ಜೂರ ಮತ್ತು ಒಣ ದ್ರಾಕ್ಷಿ ಇವೆಲ್ಲ ಸಿಹಿಯಾಗಿರೋದ್ರಿಂದ ನೋಡಿ ಬೆಲ್ಲವನ್ನು ಸೇರಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ, ಸಿಹಿ ತಿನ್ನೋಕ್ಕಾಗಲ್ಲ, ಥರ ಮುಖ ಕಟ್ಟಿದಾಗತ್ತೆ. ಕಡೆಗೆ ಎಲ್ಲ ಪುಡಿ ಎಲ್ಲ ರೆಡಿ ಆದಮೇಲೆ ಬೆಲ್ಲವನ್ನು ಒಂದೆಳೆ ಪಾಕದಷ್ಟು ಬೆಲ್ಲವನ್ನು ಬಿಸಿ ಮಾಡ್ಕೊಳ್ಬೇಕು. ಇದು ಬಂದಾದಮೇಲೆ ಸ್ವಲ್ಪ ತುಪ್ಪ ಸೇರಿಸ್ಬೇಕಾಗತ್ತೆ. ಒಂದೆರಡು ಸ್ಪೂನ್ ತುಪ್ಪ ಸೇರಿಸಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿ ಬೆಲ್ಲ ಕಾಯಿಸ್ತಾ ಇದ್ದಾರೆ. ಸ್ವಲ್ಪ ಏನಾದರೂ ಕಲ್ಗಿಲ್ಲಿದ್ದರೆ ನೋಡಿಕೊಂಡು ಒಂದು ಸತಿ ಸೋಸ್ಕೊಳ್ಬೇಕು. ಕಲ್ಲಿಲ್ಲ ಅಂದರೆ ಪರವಾಗಿಲ್ಲ, ಗೊತ್ತಾಗತ್ತೆ ಅಲ್ಲಿ ಈ ಥರ ಪಾಕ ಬರಬೇಕಾದ್ರೆ ನಾವು ಇದು ಮಾಡ್ತಿರ್ತೀವಲ್ಲ, ಸ್ಪೂನ್ ಆಡಿಸ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ. ನಂತರ ಅದು ಪಾಕ ಬಂದ ಮೇಲೆ ಶುಂಠಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದಾರೆ, ಒಣ ಶುಂಠಿ ಪುಡಿಯನ್ನು. ಆಮೇಲೆ
ನಾವೇನು ಹುರ್ಕೊಂಡು ಪುಡಿ ಮಾಡಿದ್ವಲ್ಲ ಆ ಪದಾರ್ಥವನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ಬೆಲ್ಲ ಒಂದು ಕಡೆ ಆಗಿಬಿಡತ್ತೆ, ಗೊತ್ತಾಗಲ್ಲ. ಹಾಗಾಗಿ ಬಿಸಿ ಇರಬೇಕಾದ್ರೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ತಣ್ಣಗಾಗಕ್ಕೆ ಬಿಟ್ಟು ಉಂಡೆ ಕಟ್ಟಬೇಕಾಗತ್ತೆ. ಒಂದು ಹದಕ್ಕೆ ಬಂದಮೇಲೆ ಉಂಡೆ ಕಟ್ಟಕ್ಕೆ ಚೆನ್ನಾಗಿರುತ್ತೆ, ಇದು ಉಂಡೆ ಕಟ್ಟಬಹುದು. ಯಾವಾಗಲೂ ಮನೆಯಲ್ಲಿ ಮಾಡಿಟ್ಕೊಳ್ಳೋ ಅಂಥ ಸಿಹಿ ತಿಂಡಿ ಇದು. ಇವಾಗ ಚಕ್ಲಿ ಕೋಡ್ಬಳೆ ಎಲ್ಲ ಮಾಡ್ತಾರಲ್ಲ ಹಾಗೇನೆ. ಸೊ ನನಗೆ ಉಂಡೆ ಕಟ್ಟಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಒಳ್ಳೆ ಚೆನ್ನಾಗಿ ಉಂಡೆ ಬಂದುಬಿಡುತ್ತೆ, ಅಂಟೆಲ್ಲ ಹಾಕಿರ್ತೀವಲ್ಲ ಅದಕ್ಕೆ. ಸೊ ಇದನ್ನು ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಎಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.